ಪ್ರಿಯಾಂಕಾ ಹೇಳಿದ್ರು, ದಯವಿಟ್ಟು RSS ಅನ್ನೋ ಪದ ಕಡತದಿಂದ ತೆಗಿಸ್ಬೇಕು ಅನ್ನೋದು ವಿನಂತಿ ಮಾಡ್ತೀನಿ, ದಯವಿಟ್ಟು.
ಸಂವಿಧಾನಿಕನಾ ಸರ್ ಅದು?
ನೀವು ಗೋಲಿ ಬರೋದಿದ್ದು.
RSS
RSS.
ಹೌದು, ಈಗ
RSS ಪದ ತೆಗೀರಿ ಅಂತ ಹೇಳಿದ್ರಿ.
ಇಲ್ಲಿಗೆ ಏನ್ ಸಂಬಂಧ RSS?
ಒಪ್ಕೊಂಡಿದ್ರೆ ಅಧ್ಯಕ್ಷ
RSSಗೂ ಇದಕ್ಕೆ ಏನ್ ಸಂಬಂಧ?
ಸೋನಿಯಾ ಗಾಂಧಿ, rahul gandhi
ಈಗ ಎಂತ ಪದಗಳು, ಎಂತ ವಾಕ್ಯಗಳು ತೆಗಿಬೇಕು ಅಂದ್ರೆ ಅನ್ಪಾರ್ಲಿಮೆಂಟರಿ ಇದ್ರೆ ತೆಗಿಬೇಕು.
rahul gandhi
ಇವರು
ಮತ್ತೆ ಏನಾದ್ರೂ ಸುಳ್ಳಿದ್ರೆ ಎಲ್ಲಾದ್ರೂ ಭಾಷಣ ಕಡಿತ ಮಾಡ್ಬೇಕು. ನಿಮ್ಗೆ ಯಾವ್ದು ಭಾಷಣ ಕೂಡ
ಪ್ರಿಯಾಂಕ್, ನೀವು ಅನ್ನೆಸೆಸರಿ ಮಾತಾಡ್ತೀರಿ, ಯಾಕೆ ಮಾತಾಡುದು? ಅಗತ್ಯ ಇಲ್ಲದೆ ಮಾತಾಡ್ತೀರಿ ಸುಮ್ಮನೆ, ಪ್ರಯೋಜನ ಇಲ್ಲ. ಏನು ಮಾತಾಡಿಕೊಂಡು ಏನು ಪ್ರಯೋಜನ ಆಗ್ತದ?
ಅಧ್ಯಕ್ಷರೇ. ಅಲ್ಲಲ್ಲ,
ನಮ್ಮ ಬಗ್ಗೆ ಒಂದು ಕೃಷಿ ಮಾಡ್ಲಿಕ್ಕೆ ನಾವು ಮಾತಾಡ್ಬೇಕು ಹೊರತು ಏನು ಒಂದು ನ್ಯಾಯಪಕ್ಷ ಪ್ರಯೋಜನ ಆಗುದಿಲ್ಲ.
ಒಂದೇ ಒಂದು ಅಲ್ಲ, ಅಧ್ಯಕ್ಷರೇ,
ನೀವು ಬೆಲ್ಲದ ಕೂತ್ಕೊಳ್ಳಿ.
ನ್ಯಾಯಾಂಗ ತನಿಖೆ ಕೊಡ್ರಿ.
RSS
ಶಬ್ದ ಕಡತಿನ
ಆಯ್ತು, ಮಾತಾಡ್ತೀರಿ.
ತಾವು ತಾವು ರೂಲಿಂಗ್ ಕೊಟ್ಬಿಡಿ.
ಗೃಹ ಸಚಿವರು ಮಾತಾಡ್ತಾರೆ.
ಪ್ರತಿ ಸಾರಿ RSS ಅಂತ ಹೇಳಿದಾಗ ಅವ್ರು ನಿಂತ್ಕೊಳ್ಳೋದು, ಗಲಾಟೆ ಮಾಡೋದು ಬೇಡ. RSS unparliamentary, ತಾವು ರೂಲಿಂಗ್ ಕೊಟ್ಬಿಡಿ. ನಾವು ಹೇಳೋದಿಲ್ಲ.
ಮೊನ್ನೆ
ಯಾಕೆ ಮಾತಾಡ್ತೀರಾ?
ಅದು ಸುದ್ದಿ.
ಸ್ವಲ್ಪ ಯಾಕಪ್ಪ ಅಷ್ಟೊಂದು?
ಆಯ್ತು,
ನಾವು ಹೇಳಕ್ಕೆ ಹೋಗಲ್ಲ.
ನೀವು RSS ನವರು ಕಲ್ಲಲ್ಲಿ ಹೊಡೆದಿದ್ದು ಅಂತ ಹೇಳಿದ್ರಲ್ಲ,
ಪೀಠದಲ್ಲಿ ರೂಲಿಂಗ್ ಬಂದ್ರೆ ನಾವು ಅದನ್ನ ಪ್ರಸ್ತಾಪ ಮಾಡಕ್ ಹೋಗಲ್ಲ.
ಗೃಹ ಸಚಿವರು ಹೇಳ್ತಾ ಇದ್ದಾರೆ.
ತಾವು
ಆದೇಶ ಕೊಟ್ಟಿಲ್ಲ ಅಂದ್ರೆ ನೀವು ಮನವಿ ಮಾಡ್ಕೊಳ್ಳಿ ನಮ್ಗೆ, ನಾವು ಅಸಂವಿಧಾನಿಕ.
ಇನ್ಮೇಲೆ ಆ ಪ್ರಶ್ನೆ ಬರೋದೇ ಇಲ್ಲಪ್ಪ.
ಗೃಹ ಸಚಿವರೇ, RSS ಬಗ್ಗೆ ಮಾನ್ಯ ಅಧ್ಯಕ್ಷರೇ,
ಸ್ಪೀಕರ್
ಆಯ್ತಪ್ಪ, ಕೂತ್ಕೊಳ್ಳಿ. ಅದೆಲ್ಲ ಗಾಂಧಿಗೆ ಗುಂಡು ಮಾತ್ರ ಬಿದ್ದಿದೆ, ಕೂತ್ಕೊಳ್ಳಿ.
ಏ ಓ ಏನ್ ಮಾಡಿದ್ದಾರೆ? ಏನ್ ಈ RSS ಇರೋದ್ರಿಂದಾನೇ ನಮ್ದು ದುಸ್ಥಿತಿ ಹಿಂಗಿದೆ ರಾಷ್ಟ್ರದ್ದು.
ಇಲ್ಲ, RSS ಇರೋದ್ರಿಂದ ಇಲ್ಲ,
ಏನ್ ಮಾಡಿದ್ದಾರೆ ಹೇಳಿ? ಏನ್ ಮಾಡಿದ್ದಾರೆ ಹೇಳಿ?
RSS ಇಲ್ಲ ಅಂದ್ರೆ ನಿಮ್ ರಾಜಕೀಯ ಇಲ್ಲ.
ಅಸಂವಿಧಾನಿಕ.
RSS
sir, RSS ಅವರು ಸಂವಿಧಾನ.
RSS ಅಂದ್ರೆ
150
RSS ಅಂತ ಹೇಳ್ತಾ ಇದಾರಲ್ಲ,
ನಿಮ್ ಇತಿಹಾಸ ಗೊತ್ತಾ ನಿಮ್ಗೆ?
ಅಂತ ಹೇಳಿ
ನಿಮ್ ಇತಿಹಾಸ ಗೊತ್ತಾ ನಿಮ್ಗೆ?
RSS
ನಿಮ್ ಇತಿಹಾಸ ಗೊತ್ತಾ ನಿಮ್ಗೆ?
ತೆಗಿಬೇಕು ದಯವಿಟ್ಟು, ಕಡತದಿಂದ ತೆಗೀರಿ, ತೆಗಿಬೇಕು.
ಮಾತಾಡ್ತಾರೆ, ಕೂತ್ಕೊಳ್ಳಿ.
RSS ಹೆಸರು ಹೇಳ್ಬಿಟ್ಟೆ ವಿರೋಧ ಪಕ್ಷದಲ್ಲಿ ಕೂತಿರೋದು. ಬಸವಣ್ಣ ಅವಮಾನ ಮಾಡ್ದಾಗ ಏನು ಅಂದಿಲ್ಲ. RSS
ಈ
RSSಗೆ ಧಿಕ್ಕಾರ.
ಹೇಳಿದ್ರೆ ನೀವು ಪ್ರತಿಭಟನೆ ಮಾತಾಡ್ತೀರಿ.
ನಾಯಕರಿಗೆ ಅವಮಾನ ಮಾಡ್ತಾ ಇದ್ದೀರಾ, ಇದನ್ನ ಪ್ರತಿಭಟಿಸಿ ನಾವು ವಾಕೌಟ್ ಮಾಡ್ತಾ ಇದ್ದೀವಿ.
ಕುಟುಂಬದವರು RSS ಇಲ್ಲ, ಬಡವ್ರ ಮಕ್ಕಳಿದೆ.
ನಾನು ಆಗಲೇ ಹೇಳಿದ್ದೇನೆ, ಅವರು ಪ್ರತಿಭಟನೆ ಮಾಡಿ ಹೋಗ್ತಾರೆ ಅಂತ ಹೇಳಿ.
RSSಗೆ ಧಿಕ್ಕಾರ.
ನಮ್ಮಿಂದ ಎಲೆಕ್ಷನ್ ಒಳಗಡೆ ಕರೆಕ್ಟ್ ಗೊತ್ತಾಗ್ತದೆ.
ಬರ್ರಿ ಬರ್ರಿ ಸಭಾಧ್ಯಕ್ಷ, ಈ ಪುರುಷಾರ್ಥಕ್ಕೆ ಯಾಕಿದು?
ಈಗ
ಈ ಪುರುಷಾರ್ಥಕ್ಕೆ ಯಾಕಿದು?
ಆತ
ಆಯ್ತು ನಡಿ.
ಗೊತ್ತಾಯ್ತು ನಮ್ಮ
ರಣಹೇಡಿಗಳ ವರ್ತನೆ ಇವ್ರದ್ದು.
RSS ಇಲ್ಲ ಅಂದ್ರೆ bjp ಇಲ್ಲ.
ಗೊತ್ತಾಯ್ತು. ಸಮೃದ್ಧಿ
ಮಗು ಸೀರಿಯಸ್ ಆಗೈತೆ.
bjp ವರ್ತನೆ ರಣಹೇಡಿಗಳ ವರ್ತನೆ.
ಸುರೇಶ್ ಅವರೇ, ಸುರೇಶ್ ಅವರೇ, ಸುರೇಶ್ ಅವರೇ, ಸಮೃದ್ಧಿ ಮಂಜುನಾಥ ಝೀರೋ ಅವರಲ್ಲಿ
ಏ ಮುರುಡೇಶ್ವರದಲ್ಲಿ ತೀರೋದ್ರು ಸರ್.
RSS ಇಲ್ಲ ಅಂದ್ರೆ
ಕೊಟ್ಟಿದ್ದಾರೆ. ಅದನ್ನು
ಹೌದು,
bjp ಇಲ್ಲ.
ಮಂತ್ರಿಗಳು ನಾಳೆ ಉತ್ತರ ಕೊಡ್ತೇನೆ ಹೇಳಿದ್ದಾರೆ.
ಓಕೆ, ರೈಟ್ ರೈಟ್.
ನಾಳೆ ಝೀರೋ ನಾವು ತೆಕ್ಕೊಳ್ತೇವೆ. ಈಗ ಒಂದು ಪ್ರಕಟಣೆ
ಇಲ್ಲ ಮಾನ್ಯ ಅಧ್ಯಕ್ಷರೇ, ಒಂದೇ ಒಂದು, ಇವರೆಲ್ಲ ಇವತ್ತು RSS ಜಿಂದಾಬಾದ್ ಅಂತ ಹೋಗಿದಾರಲ್ಲ, ಒಂದ್ ನಿಮಿಷ ಸರ್, ಹೇಳೋದು ಇಂಪಾರ್ಟೆಂಟ್ ಇದೆ.
ಆಯ್ತು,
RSS ಅಂತ ಪದ ಏನಿದೆ ತೆಗಿರಿ ಅಂತ, is it unparliamentary?
ಅದು ಮತ್ತೆ ನೋಡುವ.
ಒಂದೇದು. ಎರಡನೇದು, ಪ್ರಾಮಾಣಿಕವಾಗಿ ಹೇಳಿ, ಇಲ್ಲೆಲ್ಲ ಎಷ್ಟೊಂದ್ ಜನ bjp ನಾಯಕರೆಲ್ಲ ಮಕ್ಳಿದಾರಲ್ಲ, ಎಷ್ಟ್ ಜನ ಅವ್ರ ಮಕ್ಕಳು RSS ಅಲ್ಲಿ ಧರ್ಮ ರಕ್ಷಣೆಗೆ ಬಿಟ್ಟಿದ್ದಾರೆ, ಎಷ್ಟ್
ಬಿಡಿ, ಅದು
ಆಯ್ತಪ್ಪ,
ಜನ ಗೋಶಾಲೆ ನಡೆಸ್ತಾರೆ, ಎಷ್ಟ್ ಜನ ಗೋಮೂತ್ರ ಕುಡಿತಾರೆ, ಅದೆಲ್ಲ ಹೇಳಿ,
ಇದ್ದದ್ದನ್ನೇ ನೋಡ್ಲಿಕ್ಕೆ ಆಗುತ್ತಿದ್ದನ್ನು ಯಾರಿಗೆ ನೋಡ್ಲಿಕ್ಕೆ ಹೋಗುದು? ಈಗ ಇದ್ದನ್ನೇ ಮಾತಾಡಿ ಈಗ.
ಮಾಡಿದಿರ, ಅದ್ ಬಿಟ್ಟು ದಯಮಾಡಿ ಸದನ
ಅದೆಲ್ಲ ಹೇಳಿ
ಓಕೆ, ಈಗ ಅದು
ನಡೆಸಿ ಸ್ವಾಮಿ.
ದಯವಿಟ್ಟು.
ಅನ್ನೆಸೆಸರಿ
ಯಾಕಂದ್ರೆ ಪದೇ
ಬರೀ ಇದೇ ಪದೇ ಪದೇ
ಅಗತ್ಯ ಇಲ್ಲ. ನಾವೇನ್ ಮಾಡ್ತೇವೆ
ಪದೇ ಇದು
ಇದನ್ನೇ ಕೇಳ್ಕೊಂಡು ಕೂತ್ಕೊಳಕ್ಕೆಲ್ಲ
ಇಟ್ಕೊಂಡು
ಹೇಳೋದ್ರಲ್ಲಿ ಅರ್ಥ ಇಲ್ಲ.
ಹೇಳೋದು
ನೀವು ಸ್ಟಡಿ
ಇದೇ
ಸದನದಲ್ಲಿ.
ಮಾಡಿ ಒಂದು ಬುಕ್ ಬರೀ.
RSS ಅವರು ಸಂವಿಧಾನ ಬೇಡ ನಮ್ಗೆ, ಮನುಸ್ಮೃತಿನೇ ನಮ್ ಸಂವಿಧಾನ ಆಗ್ಬೇಕು ಅಂತ ರಾಮಲೀಲಾ ಮೈದಾನದಲ್ಲಿ
ಬರೀ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು, ಬರೀ ಅದೇ ವ್ಯತ್ಯಾಸಗಳನ್ನೇ ನೀವು ಎತ್ತಿಡಿತಾ ಕೂತಿದ್ರೆ ಇಡೀ ದಿನ
ಇದೆಲ್ಲ
150 ಪ್ರೊಟೆಸ್ಟ್
ಕಳೀತಾ ಇದ್ದೀರ.
ಗೊತ್ತಿದೆ, ಎಲ್ಲರಿಗೂ
ಮಾಡಿದ್ದಾರೆ.
ಅದರಿಂದ ದಯಮಾಡಿ
ಗೊತ್ತಿದೆ ಅಲ್ಲ.
ಅಂತ ಸಂಸ್ಥೆ ಮೇಲೆ ಜಿಂದಾಬಾದ್ ಅನ್ಕೊಂಡು
ಕ್ವಶನ್ ಅವರ ಏನೋ ಮುಂದಿನ ವಿಷಯ
ಓಕೆ, ಅವ್ರು
ಕಲಾಪ ಹಾಳು ಮಾಡ್ತಾ
ದಯಮಾಡಿ ತಗೊಳ್ಳಿ.
ನೋಡಿ, ಅವ್ರಿಗೆ ಬೇಕಾದ ಮಾಡ್ತಾರಪ್ಪ, ನೀವು
ಇದಾರಲ್ಲ, ಇದಕ್ಕೆ ಒಪ್ಪಕ್ಕಾಗುತ್ತಾ ನಾವು?
ದಯಮಾಡಿ ನಿಮ್ಮನ್ನ ಮನವಿ ಮಾಡ್ಕೋತೀವಿ, ದಯಮಾಡಿ ಸದನ ನಡೆಸಿ, ಈ ತರ ಅಲ್ಲ.
ಸುಮ್ಮನೆ ಕೂತ್ಕೊಳ್ಳಿ. ಸುರೇಶ್, ಆಯ್ತು ಕೂತ್ಕೊಳ್ಳಿ. ಈಗ ಪ್ರಕಟಣೆ.